ಹಾಯ್ ಹಲೋ ಫ್ರೆಂಡ್ಸ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಇವತ್ತಿನ ಕಲೆಕ್ಷನು ನಿಮಗೆ ತೋರಿಸ್ತೀನಿ ರೀ ಯಾವದಾವಂತ. ಮತ್ತು ಅದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊರ್ರಿ ಫ್ರೆಂಡ್ಸ. ಟೈಮ್ ಬಂದು ಹತ್ತುವರೆ ರೀ. ಎಲ್ಲ ಕೆಲಸ ಹಾಗೆ ಆದ್ರಿ. ಒಂದು ಸ್ವಲ್ಪ ವಿಡಿಯೋರ ಮಾಡಮಿ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ತೋರಿಸ್ತೀನಿ ರೀ.
ನೋಡ್ರಿ, ನಿನ್ನೆ ತೋರಿಸ್ತೀನಿ ಇರ್ರಿ. ನಿನ್ನೆ ಇಲ್ಲೇ ನಾಲ್ಕು ಸೀರೆ ತೊಗೊಂಡರ್ರಿ. ನಾಲ್ಕು ಯಾವ್ಯಾವ ಅಂತ ತೋರಿಸ್ತೀನಿ ರೀ. ಶನಿವಾರ ಒಂದು ಹೋಗ್ಯದ್ರಿ. ಮತ್ತು ನಿನ್ನೆ ಎರಡು ತೊಗೊಂಡು ನಾಲ್ಕು ತೊಗೊಂಡಾರ ನೋಡ್ರಿ. ಎಲ್ಲ ಇದರಲ್ಲಿ ಇಟ್ಟೀನಿ ರೀ, ನಾನು ತೋರಿಸ್ತೀನಿ ರೀ. ಅವರು ಊರಿಗೆ ಹೋಗ್ಬೇಕಂತ ಹಂಗಾಗ್ಬಿಟ್ಟು ಮನೇಲಿದ್ರ ಬಾಕ್ಸ್ ಎಲ್ಲ ಹಾಳಾತವ, ನಿಂಬಲ್ಲಿ ಇರಲಿ ಅಂತ ಹೇಳ್ಯಾರ್ರಿ. ಇದು ಒಂದು ತೊಗೊಂಡಾರ್ರಿ, ನೋಡ್ಬೋದ್ರಿ. ಇದು ಒಂದು ತೊಗೊಂಡಾರ ನೋಡ್ರಿ. ಮತ್ತು ಇದು ಒಂದು ತೊಗೊಂಡಾರ್ರಿ, ಮೈಸೂರು ಸಿಲ್ಕು. ಇದು ಒಂದು ತೊಗೊಂಡಾರ್ರಿ. ಮತ್ತು ಇದು ಒಂದ್ರಿ, ಇದ್ರಾಗ ಎರಡು ತೊಗೊಂಡಾರ್ರಿ ನೋಡ್ಬೋದು. ಒಂದು ಗ್ರೀನ್ ಕಲರ್ ಅದ, ಇದು ಬ್ಲೂ ಕಲರ್ ಅದ ನೋಡ್ರಿ. ಮತ್ತು ಇದು ಅಂದ್ರಿ ರೆಡ್ ಕಲರ್, ಮೈಸೂರು ಸಿಲ್ಕೆ ರೆಡ್ ಕಲರ್ ಇದು. ಇದು ಒಂದು ತೊಗೊಂಡಾರ ನೋಡ್ರಿ. ನಾಲ್ಕು ಸೀರೆ ತೊಗೊಂಡಾರ್ರಿ ಬಟ್ನಾಗ, ನಾಲ್ಕು ಸೀರೆ ತೊಗೊಂಡಾರ. ಮತ್ತು ಇಲ್ಲೆರಡು ಒಂದು ನಮ್ಮ ಕಂಪ್ನಿ ತೊಗೊಂಡಾರ್ರಿ. ಒಂದು ತಾರೀಕು ಪೇಮೆಂಟ್ ಬಂದ್ಮೇಲೆ ತೊಗೊಂಡು ಹೋಗ್ತೀನಿ ಅಂತ ಇಟ್ಟಾರ ಇಟ್ಟಾರ್ರಿ. ಇಲ್ಲಿ ಇವು ಯಾರಿಗೂ ಕೊಡಬೇಡ ಅಂತ ಹೇಳಿ ಇಟ್ಟಾರ್ರಿ. ಇವೆರಡು ಸೀರೆ ನೋಡ್ರಿ, ಇವೆರಡು ಒಬ್ಬರೇ ತೊಗೊಂಡಾರ್ರಿ. ಪೇಮೆಂಟ್ ಬಂದ್ಮೇಲೆ ತೊಗೋತೀನಂತ ಹೇಳಿ ಇಟ್ಟಾರ್ರಿ. ಹಂಗಾಗ್ಬಿಟ್ಟು ಸಪ್ರೇಟ್ ಇಟ್ಟೀನಿ ರೀ ಅವಕ್ಕೆ. ಈಗ ನಾ ತೋರಿಸೋ ಕಲೆಕ್ಷನ್ ಬಂದು ಇವು ನೋಡ್ರಿ. ಇಷ್ಟು ಮೆತ್ತಗವ ಅಂತಂದ್ರೆ ನೋಡಿದ್ರ ರಫ್ ಥರ ಕಾಣ್ತಾವ್ರಿ, ಆದ್ರೆ ಭಾಳ ಮೆತ್ತಗ ಭಾಳ ಸ್ಮೂತ್ ಅವ ನೋಡ್ರಿ ಇವು ಸೀರೆ. ಇದ್ರಾಗ ಕಲೆಕ್ಷನ್ ತೋರಿಸ್ತೀನಿ ರೀ ನಾನು ನಿಮ್ಗೆ. ಇದ್ರಾಗ ಆರು ಕಲೆಕ್ಷನ್ ಅವ್ರಿ, ಆರು ಕಲರ್ ಅವ ನೋಡ್ರಿ. ತೋರಿಸ್ತೀನಿ ರೀ ನಿಮ್ಗೆ ಒಂದೊಂದಾಗಿ. ಇದು ನೋಡ್ರಿ, ಇದೊಂದು ಕಲರ್ ಅದ ರೀ, ನೋಡ್ಬೋದು ನೋಡ್ರಿ. ಇದೊಂದು ಕಲರ್ ಅದ ರೀ. ನೋಡಿದ್ರಂತ್ರು ಬಟ್ಟಿ ಎಷ್ಟು ಹೆಂಗವಂತ ಇದು ಆಗ್ತದ್ರಿ, ಆದ್ರೆ ಭಾಳ ಸ್ಮೂತ್ ಭಾಳ ಮೆತ್ತಗವ ನೋಡ್ರಿ ಬಟ್ಟಿ. ಸೀರೆ ಉಟ್ಕೊಂಡ್ರೆ ಅಷ್ಟು ಚಲೋ ಕೊಡ್ತಾವ. ಮತ್ತು ಇದು ಒಂದು ಅದ ನೋಡ್ರಿ, ಇದು ಅಂದ್ರಿ. ಇದು ನೋಡ್ಬೋದ್ರಿ ಎಷ್ಟು ಚಲೋ ಅದಂತ, ಮಡಿ ಟೈಪ್ನಾಗ ಬರ್ತದ ನೋಡ್ರಿ. ಇದು ಕ್ವಾಲಿಟಿ ಬೇರೆ ಅದ ರೀ, ಅದು ಕ್ವಾಲಿಟಿ ಬೇರೆ ಅದ. ಅದ್ರ ರೇಟು ಸೇಮ್ ಇರ್ತಾವ್ರಿ.
ನಿಮ್ಗೆ ಯಾ ಇಷ್ಟ ಆಗಿದ್ರೆ ಪಟಾಪಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊರಿ. ಇದು ನೋಡ್ರಿ, ಸ್ಟೋನ್ ಅವ ರೀ. ಇವು ಫುಲ್ ಇಲ್ಲಿ ಸ್ಟೋನ್ ಬಂದಾವ ನೋಡ್ರಿ ಫ್ರೆಂಡ್ಸ, ನೋಡ್ಬೋದು. ಈ ರೀತಿ ಒಳಗೂ ಸ್ಟೋನ್ ಬಂದಾವ್ರಿ. ಈ ರೀತಿ ಸ್ಟೋನ್ ಬಂದಾವ ನೋಡ್ರಿ. ಚಲೋ ರೀ ಸೀರೆ, ಒಂದ್ರಕ್ಕಿಂತ ಒಂದು ಸೀರೆ ಅಂತೂ ಸೀರೆ ಬಗ್ಗೆ ಮಾತಾಡಂಗೆ ಇಲ್ಲ, ಅಷ್ಟು ಚಲೋ ಅವ ನೋಡ್ರಿ. ಮತ್ತು ಇದೊಂದು ಕಲರ್ ರೀ, ನೋಡ್ಬೋದ್ರಿ. ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅವ ನೋಡ್ರಿ. ಎಷ್ಟು ಚಲೋ ಅಂತಂದ್ರೆ ಸೀರೆ ಬಗ್ಗೆ ಮಾತೇ ಇಲ್ಲ, ಅಷ್ಟು ಚಲೋ ಅವ ರೀ. ಫುಲ್ ಸ್ಟೋನ್ ಬರ್ತಾವ್ರಿ ಈ ರೀತಿ, ಎಲ್ಲ ಸೀರೆಗೂ ಫುಲ್ ಸ್ಟೋನ್ ಬರ್ತಾವ. ಮತ್ತು ಲಾಸ್ಟ್ ಇದು ಒಂದ ರೀ, ಇದೊಂದು ಕಲರ್ ಅದ ನೋಡ್ರಿ. ನೋಡ್ಬೋದು ಎಷ್ಟು ಕಲರ್ ಮಸ್ತ್ ಅದ ಅಂತ ನೋಡ್ಬೋದು. ಮೊಬೈಲ್ ಕ್ಲಿಯರಿಟಿ ಚಲೋ ಇಲ್ಲ, ಹಾಗಾಗಿ ನಿಮಗೆ ಚಲೋ ಕಾಣ್ಲಕ್ಕಿಲ್ಲ, ಆದ್ರೆ ಭಾಳ ಚಲೋ ಅದ ನೋಡ್ರಿ. ಇದು ಸೀರೆ ನಾನು ನಿಮ್ಗೆ ಬಿಚ್ಚಿ ತೋರಿಸ್ತೀನಿ ರೀ ಯಾವ ರೀತಿ ಅದಂತ ನೋಡ್ಬೋದ್ರಿ. ಇದು ಬಂದು ಸೆರಗ್ ರೀ, ಸೆರಗ್ ಬರ್ತದ ನೋಡ್ರಿ. ಇದು ಬ್ಲೌಸ್ ರೀ, ಇದು ಬ್ಲೌಸ್ ಬರ್ತದ್ರಿ. ಈ ರೀತಿ ಈ ರೀತಿ ಬ್ಲೌಸ್ ಬರ್ತದ. ಪೂರ್ತಿ ತೆಗೆದು ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡಿದ್ರ ಒಂಥರ ಇದ್ರಪ್ಲೆ ಕಾಣ್ತಾವ, ಆದ್ರ ಭಾಳ ಇದು ಅಂತಾರ ನೋಡ್ರಿ, ಟಿಶ್ಯೂ ಕಾಟನ್, ಟಿಶ್ಯೂ ಕಾಟನ್ ಸೀರೆ ಅವ ನೋಡ್ರಿ ಇವು. ನೋಡ್ಬೋದ್ರಿ ಎಷ್ಟು ಚಲೋ ಕಾಣ್ತದಂತ, ಅಷ್ಟು ಮಸ್ತಾಗಿ ಕಾಣ್ತದ ನೋಡ್ರಿ. ನೋಡ್ಬೋದು ಒಂದ್ರಕ್ಕಿಂತ ಒಂದು ಮಸ್ತ್ ಅವ ನೋಡ್ರಿ. ಸೀರೆ ಹಾಂಗೆ ಉಟ್ಕೊಂಡ್ರೆ ಹಾಂಗೆ ಕೊಡ್ತಾವ್ರಿ. ಸೀರೆ ಅಂತೂ ಹೇಳ್ದಂಗೆ ಕೇಳಂಗೆ ಅವ ನೋಡ್ರಿ, ಅಷ್ಟು ಮೆತ್ತಗೆ ಸಾಫ್ಟ್ ಅವ ರೀ. ನಾನು ನಿಮ್ಗೆ ತೋರಿಸ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಯಾರಿಗೆಲ್ಲ ಯಾವ್ದು ಇಷ್ಟ ಆಗ್ತದ ಬೇಗ ಬೇಗ ಬುಕ್ ಮಾಡ್ಕೊರಿ. ಮತ್ತು ಆಮೇಲೆ ಬೇಕಂದ್ರೆ ಸಿಗಂಗಿಲ್ಲ, ಸಿಗ್ತಾವ ಅಂದ್ರೆ ತರಗಂಟ ಸಿಗಂಗಿಲ್ಲ ರೀ, ಅರ್ಜೆಂಟ್ ಬೇಕಂತಂದ್ರೆ. ನೋಡ್ಬೋದ್ರಿ ಎಷ್ಟು ಚಲೋ ಅವ ನೋಡ್ರಿ ಸೀರೆ. ಗಳಗಿ ಹ್ಯಾಂಗೆ ಹಾಕಿದ್ರೆ ಹಂಗೆ ಕೊಡ್ತಾವ ನೋಡ್ರಿ. ನೋಡ್ಬೋದ್ರಿ ಎಷ್ಟು ಚಲೋ ಕುಂತಾವ ನೋಡ್ರಿ. ಸೀರೆ ನೋಡ್ಲಾಕ ರಫ್ ಥರ ಕಾಣ್ತಾವ, ಆದ್ರೆ ಹೆಂಗೆ ಉಟ್ಕೊಂಡ್ರೆ ಹಂಗೆ ಕೊಡ್ತಾವ ನೋಡ್ರಿ. ನೋಡ್ರಿ ಎಷ್ಟು ಚಲೋ ಬಂದಂತ ನೋಡ್ಬೋದು ನೀವೇ. ಮಸ್ತ್ ಅಂದ್ರೆ ಮಸ್ತ್ ಅವ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ, ಮತ್ತು ಆಮೇಲೆ ಬೇಕಂದ್ರೆ ಸಿಗಂಗಿಲ್ಲ. ಕಲರ್ ಅಂತೂ ಒಂದ್ರಕ್ಕಿಂತ ಒಂದು ಸೂಪರ್ ಅವ ನೋಡ್ರಿ. ನೋಡ್ಬೋದು ನೀವು.
ನೋಡ್ರಿ ಎಷ್ಟು ಮೆತ್ತಗವ ಅಂತಂದ್ರೆ ಉಟ್ಕೊಂಡ್ರೆ ಹೆಂಗೆ ಉಟ್ಕೊಂಡ್ರೆ ಹಂಗೆ ಕೂಡ್ತಾವ ನೋಡ್ರಿ. ಪಾರ್ಟಿ ವೇರ್ಗಾಗಲಿ, ಯಾವುದಾದ್ರೂ ಫಂಕ್ಷನ್ಗಾಗಲಿ, ಮತ್ತು ಆಫೀಸ್ ಕೆಲ್ಸ ಆಫೀಸ್ ವರ್ಕರ್ ಇರ್ತಾರಲ್ರಿ, ಅವ್ರಿಗೆಲ್ಲ ಭಾಳ ಚಲೋ ಬಂತಾವ ನೋಡ್ರಿ ಈ ಸೀರೆ. ನಾನು ಇದ್ರಾಗ ಒಂದು ತಗೋಬೇಕ್ರಿ, ಈಗ ತಗೊಂಬಲ್ರಿ, ಇನ್ನೊಂದು ಸರ್ತಿ ಸ್ಟಾಕ್ ತರ್ತೀನಲ್ಲ ಅವಾಗ ತಗೋತೀನಿ. ನೋಡ್ರಿ ಎಷ್ಟು ಮಸ್ತ್ ಕಾಣ್ತದಂತ ನೋಡ್ಬೋದು ನೀವು. ಉಟ್ಕೊಂಡ್ರ ನಾನು ಪಿನ್ನೇ ಹಚ್ಚಿಲ್ಲ, ಇಲ್ಲಿ ನೋಡ್ಬೋದು. ಉಟ್ಕೊಂಡ್ರ ಹೆಂಗೆ ಉಟ್ಕೊಂಡ್ರ ಹಂಗೆ ಕೂಡ್ತಾವ ನೋಡ್ರಿ. ಸೀರೆ ಅಂತೂ ಮಸ್ತ್ ಅವ ರೀ. ನೋಡ್ರಿ ಎಷ್ಟು ಮಸ್ತ್ ಕುಂತದಂತ ನೋಡ್ಬೋದು ನೀವು. ಭಾಳ ಚಲೋ ಅವ ನೋಡ್ರಿ ಸೀರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಬುಕ್ ಮಾಡ್ಕೊರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಚಲೋ ಕೊಡ್ತದಂತಂದ್ರೆ ಅಷ್ಟು ಚಲೋ ಕೊಡ್ತಾವ ನೋಡ್ರಿ ಸೀರೆ. ನೋಡ್ಬೋದು ನೀವು ಇಲ್ಲೇ ಎಷ್ಟು ಮೆತ್ತಗ ಎಷ್ಟು ಸಾಫ್ಟ್ ಆಗವಂತ ಸೀರೆ. ಗಳಗಿ ನೋಡ್ರಿ ನೀವು, ಭಾಳ ಚಲೋ ಕೊಡ್ತವ ನೋಡ್ರಿ. ನೋಡ್ಬೋದ್ರಿ ಎಷ್ಟು ಚಲೋ ಕಂತದಂತ ನೀವೇ ನೋಡ್ಬೋದು. ಭಾಳ ಚಲೋ ಅವ ಒಂದಕ್ಕಿಂತ ಒಂದು. ಇದು ನೋಡ್ರಿ, ಮತ್ತು ಈ ಕಲರ್ ನೋಡ್ರಿ ಫ್ರೆಂಡ್ಸ, ಇದು ಗ್ರೀನ್ ಕಲರ್ ರೀ. ಮತ್ತು ಇದು ಬಂದ್ಬಿಟ್ಟು ಇಷ್ಟ ಅವ ನೋಡ್ರಿ. ಇದ್ರಾಗ ಆರು ಕಲರು ಅವೈಲೇಬಲ್ ಅವ ರೀ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದು ಸೀರೆ ಎಷ್ಟು ಚಲೋ ಕುಂತದಂತ ನೀವೇ ನೋಡ್ಬೋದು. ಸೀರೆ ಅಂತೂ ಹೇಳಿ ಮಾಡ್ಸದಂಗೆ ಅದ ರೀ, ಅಷ್ಟು ಚಲೋ ಕೂಡ್ತಾವ ನೋಡ್ರಿ. ಸೀರೆ ಬಗ್ಗೆ ಮಾತೇ ಆಡಂಗಿಲ್ಲ, ಅಷ್ಟು ಚಲೋ ಅವ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ನೋಡ್ಬೋದು ಇಷ್ಟು ಕಲೆಕ್ಷನ್ ಅವ ರೀ, ಆರು ಕಲೆಕ್ಷನ್ ಅವ ನೋಡ್ರಿ ಫ್ರೆಂಡ್ಸ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ನಾವು ಉಟ್ಕೊಂಡಿರೋದು ಆರು ಕಲೆಕ್ಷನ್ ಅವ ನೋಡ್ರಿ. ಎಷ್ಟು ಮಸ್ತ್ ಎಷ್ಟು ಚಲೋ ಕುಂತದಂತ ನೋಡ್ಬೋದು ನೀವು. ಸೀರೆ ನೋಡ್ರಿ ಫುಲ್ ಈ ರೀತಿ ಬಾರ್ಡ್ರಾಗ ಸ್ಟೋನ್ ಬರ್ತದ, ಮತ್ತು ಒಳಗೆ ಹೋಗಕ್ಕೂ ಸ್ಟೋನ್ ಬರ್ತಾರೆ ಒಳಗೂ. ನೋಡ್ಬೋದು ನೀವು ಎಷ್ಟು ಚಲೋ ಅದಂತ.
ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸದಾಗಿ ನೋಡ್ತೀರಾ. ಮತ್ತು ಸೀರೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊರಿ ಫ್ರೆಂಡ್ಸ್. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಇನ್ನೊಂದು ವ್ಲಾಗ್ ಒಳಗೆ ಮತ್ತೊಂದು ಹೊಸ ಹೊಸ ಕಲೆಕ್ಷನ್ ಒಂದಿಗೆ.